ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ AROGYAVE BHAGYA ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅನಾದಿ ಕಾಲದಿಂದಲೂ ಯೋಗಗಳ ಆಸನವನ್ನ ಮಾಡಿಕೊಂಡು ದೇಹದ ಒಂದು ಆರೋಗ್ಯವನ್ನ ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಯೋಗ ಮಾಡೋದು ಅಥವಾ ಎಕ್ಸಸೈಸ್, ಈ ಜಿಮ್ಮಿಗೆ ಹೋಗೋದು, ಇದೆಲ್ಲ ದೇಹದ ಸೌಂದರ್ಯವನ್ನ ಮಾತ್ರ ಕಾಪಾಡ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದೀವಿ. ಆದ್ರೆ ಆರೋಗ್ಯನ ಕೂಡ ಕಾಪಾಡ್ಕೋಬೇಕು ಅನ್ನೋದು ನಮಗೆ ಯಾರಿಗೂ ತಿಳಿದಿಲ್ಲ. ಹಾಗಾದ್ರೆ ಈ ಯೋಗವನ್ನ ಮಾಡೋದ್ರಿಂದ, ಎಕ್ಸಸೈಸ್ ಮಾಡೋದ್ರಿಂದ ಸೈಂಟಿಫಿಕ್ ರೀಸನ್ ಏನಾದ್ರೂ ಇದೆಯಾ? ಇದನ್ನೆಲ್ಲ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು ಹ್ಯೂಮನ್ ಪೊಟೆನ್ಷಿಯಲ್ ರಿಸರ್ಚರ್ ಹಾಗೆ ಫೌಂಡರ್ ಆಫ್ ಯೂನಿಕ್ ಟ್ರೂತ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಯೋಗ ಮಾಡೋದು ಅಥವಾ ಈ ಜಿಮ್ಮಿಗೆ ಹೋಗೋದು, ಯೋಗ ಸೈಡಿಗೆ ಇಟ್ಬಿಡೋಣ, because ಯೋಗ ಸ್ವಲ್ಪ ಕಡಿಮೆ ಆಗೋಗಿದೆ. ಜಿಮ್ ಮಾಡಿ ಹೋಗ್ತಾರೆ ಅಥವಾ ಎಕ್ಸಸೈಸ್ ಮಾಡ್ತಾರೆ. ಸೊ ಇದರಿಂದ ಬರೀ ಆರೋಗ್ಯನ ಕಾಪಾಡ್ಕೋತೀವ, ಆದ್ರೆ ಅಥವಾ ಅದ್ರ ಹಿಂದೆ ಏನಾದ್ರೂ ಒಂದು ಸೈಂಟಿಫಿಕ್ ರೀಸನ್ ಇದೆಯಾ?
ಹೌದು ಮೇಡಮ್, ನಾವು ಯೋಗ ಮಾಡೋದ್ರಿಂದ, ಎಕ್ಸಸೈಸ್ ಮಾಡೋದ್ರಿಂದ ಮತ್ತು ಜಿಮ್ಗೆ ಹೋಗೋದ್ರಿಂದ ಇದರಿಂದ ಇರುವಂಥ ಕೆಲವು ಸೈಂಟಿಫಿಕ್ ರೀಸನ್ಗಳನ್ನು ತಿಳ್ಕೊಂಡಾಗ ನಾವು ಯಾವುದೇ ರೀತಿಯಾದಂತಹ ಪ್ರಾಕ್ಟೀಸಸ್ನ ಮಾಡೋಕ್ಕೆ ನಮ್ಮ ಬ್ರೈನ್ ನಮಗೆ ಅಲೋ ಮಾಡುತ್ತೆ ಬೇಸಿಕಲಿ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರಿಗೂ ಗೊತ್ತಿದೆ, ಇವತ್ತು ಯೋಗ ಮಾಡೋದ್ರಿಂದ, ವ್ಯಾಯಾಮ ಮಾಡೋದ್ರಿಂದ ನಮಗೆ ಆರೋಗ್ಯ ಸ್ವಲ್ಪ ಸುಧಾರಣೆಗೆ ಬರುತ್ತೆ, ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಬೋದು ಅಂತ ಗೊತ್ತಿದೆ.
ಹ್ಮ್
ಆದರೂ ಎಷ್ಟೋ ಜನ ಈ ಈ ರೀತಿ ವಿಷಯಗಳನ್ನು ತಿಳ್ಕೊಂಡಿದ್ರೂ ಸಹ ಅವರು ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಹ್ಮ್
ಯಾಕಪ್ಪ ಅಂತ ಹೇಳಿದ್ರೆ, ಬ್ರೈನ್ ಹೊಸ ರೀತಿಯಾದಂಥ ಒಂದು ಪ್ಯಾಟ್ರನ್ನ ಫಾಲೋ ಮಾಡ್ಕೊಂಡ್ಬಿಟ್ಟಿರುತ್ತೆ. ಅದು ಅದು ಬೇಸಿಕಲಿ ನಮ್ಮ ಚಿಕ್ಕ ವಯಸ್ಸಿನಿಂದ ನಾವು ನೋಡ್ತಾ ಬಂದರೆ ಪ್ರತಿಯೊಂದು ಮಗುನೂ ಕೂಡ ತುಂಬ ಆ್ಯಕ್ಟಿವ್ ಆಗಿರುವಂಥದ್ದು ನೋಡಿರ್ತೀವಿ.
ಹ್ಮ್
ಮ್ಯಾಕ್ಸಿಮಮ್ ಒಂದು ಹತ್ತು ಮಕ್ಕಳಲ್ಲಿ ಒಂದು ಎಂಟರಿಂದ ಏಳು ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿ ಇರ್ತಾರೆ. ಸೊ ಕೆಲವು ಏಜ್ ತನಕ, ಫಾರ್ ಎಕ್ಸಾಂಪಲ್ ಏಯ್ಟೀನ್ ಇಯರ್ಸ್ ಇರ್ಬೋದು, ಟ್ವೆಂಟಿ ಫೋರ್ ಇಯರ್ಸ್ ಇರ್ಬೋದು, ಎಲ್ಲರ ಬಾ ಬಾಡಿನೂ ಕೂಡ ತುಂಬ ಆ್ಯಕ್ಟಿವ್ ಆಗಿರುತ್ತೆ.
ಹ್ಮ್
ಈ ಸಮಯದಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಯೋಗ ಆಗಲಿ ಎಕ್ಸಸೈಸ್ ಆಗಲಿ ರಿಕ್ವೈರ್ಮೆಂಟ್ ಇರಲ್ಲ ನಮ್ಮ ಆರೋಗ್ಯನ ನಾವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡೋಕ್ಕೆ.
ಹ್ಮ್
ಯಾಕೆ ಅಂದರೆ ಈ ಒಂದು ವಯಸ್ಸಿನ ತನಕ ನಾವು ತುಂಬ ಆ್ಯಕ್ಟಿವ್ ಆಗಿ ನಮ್ಮ ಬಾಡಿನ ಇಟ್ಕೊಂಡಿರ್ತೀವಿ. ಆಟ ಆಡೋದಾಗಿರ್ಬೋದು, ಓಡಾಡೋದಾಗಿರ್ಬೋದು, ಮತ್ತು ಬೇಸಿಕಲಿ ಆ್ಯಕ್ಟಿವಿಟೀಸ್ಗಳನ್ನು ತುಂಬ ಜಾಸ್ತಿ ಮಾಡ್ತಾ ಇರ್ತೀವಿ. ಅದು ಯಾವುದೇ ರೀತಿಯಾದಂಥ ಆ್ಯಕ್ಟಿವಿಟಿ ಆಗಿರ್ಬೋದು, ಮನೆಯಲ್ಲಿ ಮಾಡುವಂಥ ಕೆಲಸ ಇರ್ಬೋದು, ಅಥವಾ ತೋಟದಲ್ಲಿ ಮಾಡುವಂಥ ಕೆಲಸ ಆಗಿರ್ಬೋದು, ಅಥವಾ ಶಾಲೆಗೆ ಹೋಗಿ ಅಲ್ಲಿ ಆಟ ಆಡುವಂಥದ್ದು ಇರ್ಬೋದು. ಇಲ್ಲಿ ಏನಾಗುತ್ತೆ, ಯೂಶ್ವಲಿ ನಮ್ಮ ಬಾಡಿಯಲ್ಲಿ ಆ್ಯಕ್ಟಿವಿಟೀಸ್ ಆದಂಗೆ ಆದಂಗೆ ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ ಎಫರ್ಟ್ಸ್ ನಾವು ಆರೋಗ್ಯಕ್ಕೆ ಅಂತ ಇಡಬೇಕಾಗಿರುವಂಥ ಅವಶ್ಯಕತೆ ಇರಲ್ಲ. ಸೊ ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನಾವು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಅನ್ನೋ ಒಂದು ವಿಧಾನವನ್ನು ನೋಡ್ತೀವಿ.
ಹ್ಮ್
ಏಯ್ಟ್ ಇಂಟೆಲಿಜೆನ್ಸಸ್ ಇರುತ್ತೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ. ಈ ಏಯ್ಟ್ ಇಂಟೆಲಿಜೆನ್ಸಲ್ಲಿ ಕೈನಸ್ಥೆಟಿಕ್ ಇಂಟೆಲಿಜೆನ್ಸ್ ಅಂದರೆ ದೇಹಕ್ಕೆ ಸಂಬಂಧಪಟ್ಟಿದ್ದಂಥದ್ದು ಒಂದು ಇಂಟೆಲಿಜೆನ್ಸ್ ಅಂತ ಇದೆ. ಇವಾಗ ನಾವು ಮ್ಯೂಸಿಕ್ ಅಂತ ಏನು ಹೇಳ್ತೀವಿ, ಅಥವಾ ಡ್ರಾಯಿಂಗ್ ಆ್ಯಂಡ್ ಪೇಂಟಿಂಗ್ ಅಂತ ಏನು ಹೇಳ್ತೀವಿ, ಕಮ್ಯುನಿಕೇಷನ್ ಅಂತ ಏನು ಹೇಳ್ತೀವಿ, ಅದೇ ರೀತಿಯಾಗಿ ಬಾಡಿಗೆ ಸಂಬಂಧಪಟ್ಟಂಥ ಇಂಟೆಲಿಜೆನ್ಸ್ನು ಇರುತ್ತೆ. ಈ ಒಂದು ಇಂಟೆಲಿಜೆನ್ಸ್ ತುಂಬ ಜಾಸ್ತಿ ಇರುವಂಥ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾದಂಥ ವ್ಯಾಯಾಮ ಅಥವಾ ಯೋಗನ ಮಾಡದೇ ಇದ್ರೂ ಕೂಡ ಹೆಲ್ತ್ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಆಗುವಂಥದ್ದು ಅವರಲ್ಲಿರುವಂತಹ ಒಂದು ಪೊಟೆನ್ಷಿಯಲ್. ಈ ಒಂದು ಇಂಟೆಲಿಜೆನ್ಸ್ ಯಾವ ಒಬ್ಬ ವ್ಯಕ್ತಿಯಲ್ಲಿ ಕಡಿಮೆ ಇರುತ್ತೆ, ಆ ಒಬ್ಬ ವ್ಯಕ್ತಿ ದಿನನಿತ್ಯ ಯೋಗ ಅಥವಾ ವ್ಯಾಯಾಮ ಮಾಡುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್
ಈ ರೀತಿಯಾದ ಇಂಟೆಲಿಜೆನ್ಸ್ ಕಡಿಮೆ ಇರುವಂಥ ವ್ಯಕ್ತಿಗಳು ಈ ರೀತಿ ಪ್ರಾಕ್ಟೀಸಸ್ಗಳನ್ನು ಡೈಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅವರ ಬಾಡಿಯಲ್ಲಿ ಮಸಲ್ ಮೆಮೊರೀಸ್ಗಳು ಡಿಫ್ರೆಂಟ್ ಆಗಿ ಫಾರ್ಮೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಯೋಗ ಮಾಡೋದು ಯಾಕೆ ಅಂತ ನಾವು ತಿಳ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ, ಇವಾಗ ನಾನು ನನ್ನ ಬಾಡಿಯನ್ನು ಫ್ರಂಟ್ಗೆ ಬೆಂಡ್ ಮಾಡ್ತೀನಿ ಕಂಪ್ಲೀಟಾಗಿ ಅಂತ ಹೇಳಿದ್ರೆ ನನ್ನ ಬಾಡಿ ಫ್ಲೆಕ್ಸಿಬಲ್ ಆಗಿದೆ ಅಂತ.
ಹ್ಮ್
ಸೊ ನಾನು ಯಾವುದೇ ರೀತಿ ಪ್ರಾಕ್ಟೀಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ನನ್ನ ಬ್ರೈನ್ ಏನು ಮಾಡುತ್ತೆ, ನಾನು ಬಗ್ಗಕ್ಕೆ ಆಗುತ್ತೆ ಅನ್ನೋದನ್ನೇ ಮರ್ತೋಗ್ಬಿಡುತ್ತೆ.
ಹೌದು. ಹ್ಮ್
ಫಾರ್ ಎಕ್ಸಾಂಪಲ್, ಇವಾಗ ನಾವು ಯಾವುದಾದ್ರೂ ಒಂದು ಸೈಕಲ್ ಓಡಿಸ್ತಾ ಇರ್ತೀವಿ ಅಂತ ಅನ್ಕೊಳ್ಳಿ, ಚಿಕ್ಕ ಸೈಕಲ್ ಓಡಿಸ್ತಾ ಇರ್ತೀವಿ. ನಾವು ದೊಡ್ಡ ಸೈಕಲ್ ಓಡಿಸೋಬೇಕಾದ್ರೆ ನಮ್ಮ ನಮ್ಮದು ಕಂಪ್ಲೀಟ್ ಸಪೋರ್ಟ್ ಸಿಸ್ಟಮ್ ಅದಕ್ಕೆ ಸಿಗಲ್ಲ, ಅಂದರೆ ಬಾಡಿ ಬ್ಯಾಲೆನ್ಸಿಂಗ್ ನಮಗೆ ಸಿಗಲ್ಲ.
ಹ್ಮ್ ಹ್ಮ್
ನಾನು ಯಾವುದಾದ್ರೂ ಒಂದು ನಾರ್ಮಲ್ ಸ್ಟೇರಿಂಗ್ ಇರುವಂಥ ವೆಹಿಕಲ್ ಓಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪವರ್ ಸ್ಟೇರಿಂಗ್ ವೆಹಿಕಲ್ ಓಡಿಸೋಬೇಕಾದ್ರೆ ನನಗೆ ಕಂಪ್ಲೀಟ್ ಬಾಡಿ ಸಪೋರ್ಟ್ ಮಾಡಲ್ಲ. ಅಂದರೆ ನಾವು ಈ ಕಾರಿಗಿಂತ ಈ ಕಾರ್ ಚೆನ್ನಾಗಿದೆ ಅಂತ ಫೀಲ್ ಮಾಡ್ತೀವಿ, ಆದರೆ ನನ್ನ ಮಸಲ್ ಮೆಮೊರಿ ಫಾರ್ಮೇಷನ್ ಆಗಿಬಿಟ್ಟಿರುತ್ತೆ. ನಾನು ಯಾವ ರೀತಿಯಾದಂಥ ಗೇರ್ ಮೂಮೆಂಟ್ಸ್ ಮಾಡ್ತಾ ಇದ್ದೀನಿ, ಯಾವ ರೀತಿಯಾಗಿ ಎಕ್ಸಲೇಟರ್ ಕೊಡ್ತಿದ್ದೀನಿ, ಮತ್ತು ಸ್ಟೇರಿಂಗ್ ಮೂಮೆಂಟ್ಸ್ ಮಾಡ್ತೀನಿ, ಇದನ್ನೆಲ್ಲದನ್ನು ಕೂಡ ನಾವು ಮೆ ಮಸಲ್ ಮೆಮೊರೀಸ್ ಅಂತ ಹೇಳ್ತೀವಿ. ನಾವು ಯಾವುದೇ ಒಂದು ವಿಚಾರ ಮೊದಲಿಗೆ ಕಲಿಬೇಕಾದ್ರೆ ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಕಲಿತಾ ಇರ್ತೀವಿ. ಯೋಗ ಮಾಡಬೇಕಾದ್ರೂ ಅಷ್ಟೇ, ಅಥವಾ ಯಾವುದೇ ರೀತಿ ವ್ಯಾಯಾಮ ಮಾಡಬೇಕಾದ್ರೂ ಅಷ್ಟೇ, ಅಲ್ಲಿ ಏನಾಗುತ್ತೆ, ಮೊದಲಿಗೆ ಕಷ್ಟ ಆಗುತ್ತೆ. ಬಟ್ ಎಷ್ಟೋ ಕೊಂದು ಜನ ಮೊದಲಿಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೇ ಹೋಗಲ್ಲ.
ಹೌದು.
ಯಾಕೆ ಕಷ್ಟ ಆಗ್ತಿದೆ ಅಂತ ನಾವೆಲ್ಲರೂ ಸೈಂಟಿಫಿಕ್ ರೀಸನ್ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಬ್ರೈನ್ ಅದರದ್ದೇ ಆದಂಥ ಒಂದು ಮೆಮೊರಿಯನ್ನು ಫಾರ್ಮೇಷನ್ ಮಾಡ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ನಾವು ಪ್ಯಾಟರ್ನ್ ಅಂತ ಕರಿತೀವಿ. ಆ ಪ್ಯಾಟರ್ನ ನಾವು ಬ್ರೇಕ್ ಮಾಡೋಕ್ಕೆ ಕೆಲವು ಸಮಯ ಬೇಕಾಗತ್ತೆ. ಕೆಲವೊಬ್ಬರಿಗೆ ಎರಡೇ ದಿನದಲ್ಲಿ ಅವರು ಹೊಸ ಪ್ಯಾಟರ್ನ್ಗೆ ಶಿಫ್ಟ್ ಆಗಿಬಿಡ್ತಾರೆ, ಕೆಲವೊಬ್ರು ಏಳು ದಿನ ತಗೊಂತಾರೆ, ಕೆಲವೊಬ್ರು ಟ್ವೆಂಟಿ ಒನ್ ಡೇಸ್ ತಗೊಂತಾರೆ, ಕೆಲವೊಬ್ರು ಫಾರ್ಟಿ ಫೈವ್ ಡೇಸ್ ತಗೊಂತಾರೆ, ಕೆಲವೊಂದು ದೇಹಕ್ಕೆ ಅದು ನೈಂಟಿ ಡೇಸ್ ಕೂಡ ಬೇಕಾಗುತ್ತೆ.
ಓಕೆ.
ನಾವು ಹೆಚ್ಚಿನ ಸಮಯ ಯೋಗ ಅಥವಾ ಯಾ ವ್ಯಾಯಾಮದಲ್ಲಿ ಹಾಕ ಹಾಕಕ್ಕೆ ಹಾಕ್ತಾ ಇಲ್ಲ ಅಥವಾ ಆಟೋಟಗಳಲ್ಲಿ ಹಾಕಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಬ್ರೈನ್ ಪ್ಯಾಟರ್ನ್ಸ್ ತುಂಬ ಸ್ಟ್ರಾಂಗ್ ಆಗಿ ಫಾರ್ಮೇಷನ್ ಆಗಿಬಿಟ್ಟಿದೆ ಅಂತ.
ಹ್ಮ್
ಸೊ ಎಷ್ಟೋ ಜನ ನಿಮ್ಗೆ ಗೊತ್ತಿರುತ್ತೆ, ಜಿಮ್ಗೆ ಹೋಗ್ತಾರೆ, ಎಂಟು ದಿನ ಹೋಗ್ತಾರೆ, ಒಂದು ತಿಂಗಳು ಹೋಗ್ಬಿಡ್ತಾರೆ, ಆಮೇಲೆ ಡ್ರಾಪ್ ಔಟ್ ಮಾಡಿಬಿಡ್ತಾರೆ.
ಹೌದು.
ಅಂದರೆ ನಾವು ಹೊಸ ಪ್ಯಾಟ್ರನ್ ನಮ್ಮ ಬ್ರೈನಲ್ಲಿ ಫಾರ್ಮೇಷನ್ ಮಾಡೋಕ್ಕೆ, ಅಂದರೆ ನಾನು ಏನನ್ನ ಮಾಡೋಕ್ಕೆ ಆಗ್ತಾ ಇರಲ್ಲ ಅಥವಾ ನಾ ಏನನ್ನ ಮಾಡೋಕ್ಕೆ ಆಗುತ್ತೆ ಅಂತ ಶಿಫ್ಟಿಂಗ್ ಮಾಡಬೇಕಲ್ಲ. ನನ್ನ ಕೈಲಿ ಮಾಡೋಕೆ ಆಗ್ತಿಲ್ಲ, ಇವಾಗ ಮಾಡೋಕೆ ಆಗ್ತಿದೆ ಅನ್ನೋದನ್ನ ನನ್ನ ಬ್ರೈನ್ ನಂಬಬೇಕು.
ಹ್ಮ್
ಅದು ನಂಬಿದೆ ಅಂದರೆ ಅದು ಹೊಸ ಪ್ಯಾಟರ್ನ್ ಆಗಿ ಫಾರ್ಮೇಷನ್ ಆಗಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಅದಕ್ಕೆ ಸಮಯ ಬೇಕಾಗತ್ತೆ. ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಂಬಂಧಪಟ್ಟಿದ್ದಾಗಿರುತ್ತೆ.
ಹ್ಮ್
ಇದು ಅವರ ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ.
ಹ್ಮ್
ಇದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಎಫರ್ಟ್ಸ್ಗಳನ್ನು ಹಾಕ್ತಾ ಹೋಗಬೇಕು. ಮಧ್ಯದಲ್ಲಿ ನಾನು ಡ್ರಾಪ್ಔಟ್ ಮಾಡ್ತಾ ಇದ್ದೀನಿ ಅಂತಾದರೆ ನನ್ನ ಸುತ್ತಮುತ್ತ ಇರೋರು ನನಗೊಂದು ಎನ್ಕರೇಜ್ಮೆಂಟ್ ಮಾಡಬೇಕು.
ಹ್ಮ್
ಓ ಮುರಳಿ, ನೀನು ಮಧ್ಯ ಡ್ರಾಪ್ಔಟ್ ಮಾಡಿದ್ಯಾ, ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡು, ಆವಾಗ ನಿನಗೆ ಹೊಸ ಬ್ರೈನ್ ಪ್ಯಾಟರ್ನ್ಸ್ ಫಾರ್ಮೇಷನ್ ಆಗಿಬಿಡುತ್ತೆ, ಅದು ನಿನಗೆ ಒಳ್ಳೆ ಹೆಲ್ತ್ನ ತೊಗೊಂಡು ಬರುತ್ತೆ ಅಂತ ಯಾರಾದರೂ ಪುಷ್ ಮಾಡೋರು ಬೇಕಾಗತ್ತೆ.
ಹ್ಮ್
ಯಾರೂ ಪುಷ್ ಮಾಡೋರು ಇಲ್ಲ ಅಂದರೆ ನಮ್ಮ ಬ್ರೈನ್ ಹಳೇ ರೀತಿಯಾದಂಥ ಫಾರ್ಮೇಷನ್ಸ್ಗೆ, ಪ್ಯಾಟರ್ನ್ಗೆ ಮತ್ತೆ ಶಿಫ್ಟ್ ಆಗಿಬಿಡುತ್ತೆ.
ಹ್ಮ್
ಸೊ ಅವಾಗ ನೆಕ್ಸ್ಟ್ ಅವ್ರು ಯೋಗ ಮಾಡ್ರಿ ಅಂದರೆ ಮಾಡಲ್ಲ, ಏನಾದರೂ ಎಕ್ಸಸೈಸಸ್ ಮಾಡಿ ಅಥವಾ ಆಟ ಆಡಿ ಅಂತ ಹೇಳಿದ್ರೆ ಮಾಡಲ್ಲ.
ಹ್ಮ್ ಹ್ಮ್
ಇವಾಗ ಎಷ್ಟೋ ಲೇಡೀಸ್ಗಳು ಅಥವಾ ಜೆಂಟ್ಸ್ಗಳು ಮನೆಯಲ್ಲಿ ಟಿ ವಿಯನ್ನು ನೋಡು ನೋಡಿ ತಿಳ್ಕೊಳ್ತಾ ಇರ್ತಾರೆ ಏನೇನೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮದು ಹೆಲ್ತ್ ಚೆನ್ನಾಗಾಗುತ್ತೆ ಅಂತ.
ಹೌದು.
ಅವ್ರು ಯಾಕೆ ಕಾರ್ಯನಿರತರಾಗಕ್ಕೆ ಆಗ್ತಾ ಇಲ್ಲ ಅಂದರೆ ಅವ್ರ ಬ್ರೈನ್ ತನ್ನ ದೇಹಕ್ಕೆ ಮಾಡೋಕ್ಕಾಗುತ್ತೆ ಅನ್ನೋ ಅಂತ ನಂಬಿಕೆ, ಫೀಲಿಂಗನ್ನು ಕ್ರಿಯೇಟ್ ಮಾಡಲ್ಲ.
ಓಕೆ.
ಸೊ ಎಫರ್ಟ್ಸ್ಗಳನ್ನು ಹಾಕಬೇಕು, ನಾವು ಸ್ಮಾಲ್ ಸ್ಮಾಲ್ ಎಫರ್ಟ್ಸ್ ಹಾಕಬೇಕು ಬೇಸಿಕಲಿ.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ಮೆಡಿಟೇಷನ್ ಮಾಡಿ ನಿಮಗೆ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಯಾರಾದರೂ ಹೇಳಿದ್ರೆ, ಮೆಡಿಟೇಷನ್ ಮಾಡಬೇಕಾದ್ರೆ ನಮಗೆ ಒಂದು ಟೂ ತ್ರೀ ಮಿನಿಟ್ಸ್ ಮಾಡಿದ್ರೆ ಓಕೆ, ನನ್ನ ಬ್ರೈನ್ ಒಪ್ಕೊಂಡ್ಬಿಡುತ್ತೆ.
ಹ್ಮ್
ನೀವು ಟೆನ್ ಮಿನಿಟ್ಸ್ ಮಾಡಬೇಕು, ತರ್ಟಿ ಮಿನಿಟ್ಸ್ ಮಾಡಬೇಕಂದ್ರೆ ಯಾರೂ ಮಾಡಲ್ಲ.
ಹೌದು.
ಇವತ್ತು ನಮ್ಮ ಇಂಡಿಯನ್ ಕಲ್ಚರಲ್ಲಿ ಇದು ಒಂದು ಫೌಂಡೇಶನ್ ಥರ, ಮೆಡಿಟೇಷನ್ ಮಾಡೋದಾಗಿರಲಿ, ಯೋಗ ಮಾಡೋದಾಗಲಿ, ಇವೆಲ್ಲ ಫೌಂಡೇಶನ್ಸ್ ನಮ್ಮ ಲೈಫಲ್ಲಿ.
ಹ್ಮ್ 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 ಹ್ಮ್
ಆದರೆ ಎಲ್ಲರೂ ಯಾಕೆ ಫಾಲೋ ಮಾಡೋಕ್ಕಾಗ್ತಾ ಇಲ್ಲ? ಇದೆಲ್ಲದೂ ಕೂಡ ಅವ್ರ ಬ್ರೈನಿಗೆ ಸಂಬಂಧಪಟ್ಟಿದ್ದ ವಿಷಯ. ಆ ವ್ಯಕ್ತಿಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅಲ್ಲ, ಆ ವ್ಯಕ್ತಿ ಇದರಿಂದ ಏನು ಸೀಕ್ರೆಟ್ ಇದೆ ಅಂತ ಅವನಿಗೆ ಲಾಜಿಕಲ್ ಪ್ರೂಫ್ ಬೇಕು.
ಹ್ಮ್ ಹ್ಮ್
ಆವಾಗ ಅವ್ರು ಅದನ್ನು ಮಾಡೋಕ್ಕೆ ಇಷ್ಟಪಡ್ತಾರೆ. ಯಾವಾಗ ನನ್ನ ದೇಹ, ಫಾರ್ ಎಕ್ಸಾಂಪಲ್ ನಾವು ಕೆಲವು ಕೆಲವು ವ್ಯಕ್ತಿಯಲ್ಲಿ ನೋಡಿರ್ತೀವಿ, ಅವ್ರು ಬಿದ್ದು ಕೈ ಮುರ್ಕೊಂಡಿರುವಂಥದ್ದು, ಕಾಲು ಮುರ್ಕೊಂಡಿರುವಂಥದ್ದು ಎಲ್ಲ ನೋಡಿರ್ತೀವಿ. ನಾವು ಈ ರೀತಿ ಕೈ ಇಟ್ಕೊಂಡಿದೀವಪ್ಪ ಅಂತ ಹೇಳಿದ್ರೆ, ಸೊ ಒನ್ ಟ್ವೆಂಟಿ ಒನ್ ಡೇಸ್ಗೆ ಅದು ಜಾಯಿನ್ ಆಗಿಬಿಟ್ಟಿರುತ್ತೆ. ಬಟ್ ಟ್ವೆಂಟಿ ಸೆಕೆಂಡ್ ಡೇ ನಾವು ಯಾವಾಗ ಬ್ಯಾಂಡೇಜ್ ರಿಮೂವ್ ಮಾಡಿರ್ತೀವಿ, ಈ ಈ ಕೈ ನಮಗೆ ಸ್ವಾಧೀನನೇ ಇರಲ್ಲ. ಇದು ಯಾರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂದರೆ ನಮ್ಮ ಬ್ರೈನ್ ಈ ಕೈ ಇದೆ ಅನ್ನೋದನ್ನೇ ಮರ್ತೋಗ್ಬಿಟ್ಟಿರುತ್ತೆ.
ಹಾಂ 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 ಓ
ಸೊ ಹಾಗಾಗಿ ನಾವು ಯೋಗ ಮಾಡೋದ್ರಿಂದ ಅಥವಾ ಯಾವುದೇ ರೀತಿ ವ್ಯಾಯಾಮಗಳನ್ನು, ಆಟೋಟಗಳನ್ನು ಮಾಡೋದ್ರಿಂದ ನಮ್ಮ ಕಂಪ್ಲೀಟ್ ಬಾಡಿ ನನ್ನ ಕಂಟ್ರೋಲಲ್ಲಿ ನಾನು ಇಟ್ಕೊಳ್ಬೋದು.
ಹಾಂ
ಯಾರು ಅದನ್ನು ಪ್ರಾಕ್ಟೀಸ್ ಮಾಡ್ತಿರಲ್ಲ ಅವರಿಗೆ ಓವರ್ ವೆಯ್ಟ್ಗಳಾಗುವಂಥದ್ದು ಅಥವಾ ತುಂಬ ಲೇಸಿಯಾಗಿ ಬಿಹೇವ್ ಮಾಡ್ತಾ ಇರುವಂಥದ್ದು, ಎಲ್ಲ ಕೆಲಸಗಳನ್ನು ಇನ್ನೊಬ್ಬರಿಗೆ ಹೇಳಿ ಮಾಡಿಸುವಂಥದ್ದು. ಯಾಕೆ ಅಂದರೆ ಇವ್ರ ಬಾಡಿ ಇವ್ರಿಗೆ ಸಪೋರ್ಟ್ ಮಾಡ್ತಿರಲ್ಲ. ಯಾಕೆ ಅಂದರೆ ಈ ರೀತಿಯಾದಂಥ ಬಾಡಿ ಆ್ಯಕ್ಟಿವಿಟೀಸ್ಗಳನ್ನು ದಿನನಿತ್ಯ ದಿನನಿತ್ಯ ಅವ್ರು ಕಡಿಮೆ ಮಾಡ್ಕೊಳ್ತಾ ಬರ್ತಾರೆ. ಅಂದರೆ ಬ್ರೈನಿಗೆ ಮರ್ತೋಗ್ತಾ ಇದೆ ನಾನು ಯಾವ್ಯಾವ ರೀತಿಯಾದಂಥ ಕೆಪಾಸಿಟಿಯನ್ನು ಹೊಂದಿದ್ದೀನಿ ಅಂತ.
ಓಕೆ.
ಇದು ನೆಕ್ಸ್ಟ್ ಜನ್ರೇಷನ್ಗೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಇವಾಗ ಅಪ್ಪ ಅಮ್ಮ ಇರ್ತಾರೆ ಅಂತ ಅನ್ಕೊಳ್ಳಿ, ಇಬ್ಬರು ಯಾವುದೇ ರೀತಿಯಾದಂಥ ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ. ಇವತ್ತಿನ ಜನ್ರೇಷನಲ್ಲಿ ತುಂಬ ಜನ ಮೊಬೈಲ್, ಲ್ಯಾಪ್ಟಾಪ್ ಅಥವಾ ಸಾಫ್ಟ್ವೇರ್ಗಳ ಮೇಲೆ ಜಾಸ್ತಿ ವರ್ಕ್ ಮಾಡ್ತಿರೋದ್ರಿಂದ ಫಿಸಿಕಲ್ ಆಕ್ಟಿವಿಟೀಸ್ ತುಂಬ ಕಡಿಮೆ ಇದೆ. ಇವರಿಬ್ಬರು ಮಾಡ್ಕೊಳೋಂಥ ಮಗುವಲ್ಲಿ ಏನಾಗುತ್ತೆ, ಈ ರೀತಿ ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಅನ್ನೋದು ತುಂಬ ಕಡಿಮೆ ಇರುತ್ತೆ. ಈ ರೀತಿ ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಜನ್ ಅಂದರೆ ಇದು ಸೈಂಟಿಫಿಕಲಿ ಪೇರೆಂಟ್ಸಿಂದ ಟ್ರಾನ್ಸ್ಫರ್ ಆದಂಥ ಒಂದು ಇಂಟೆಲಿಜೆನ್ಸ್ ಕಡಿಮೆ ಆಗಿ ಟ್ರಾನ್ಸ್ಫರ್ ಆಗಿಬಿಡುತ್ತೆ.
ಓಕೆ.
ಸೊ ಈ ಮಗುವಲ್ಲಿ ಅನಾರೋಗ್ಯ ಇನ್ನೂ ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ.
ಹ್ಮ್
ಇವತ್ತು ನೀವು ನೋಡ್ತಾ ಇರ್ತೀರಾ, ಚಿಕ್ಕ ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿ ಜಾಸ್ತಿ ಹೆಲ್ತ್ ಇಶ್ಯೂಸ್ಗಳು, ಮತ್ತೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಮತ್ತೆ ಮತ್ತೆ ಕೋಲ್ಡ್ ಆಗುತ್ತೆ, ಮತ್ತೆ ಮತ್ತೆ ಜ್ವರ ಬರುತ್ತೆ, ಇದೆಲ್ಲ ನಾವು ಜಾಸ್ತಿ ಕೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಬಾಡಿಯಲ್ಲಿ ಆ ಇಮ್ಯುನಿಟಿ ಸಿಸ್ಟಮ್ ತುಂಬ ಕಡಿಮೆ ಆಗಿದೆ, because ಅಪ್ಪ ಅಮ್ಮ ಯಾವುದೇ ರೀತಿಯಾದಂಥ ಫಿಸಿಕಲ್ ಆಕ್ಟಿವಿಟೀಸ್ಗಳನ್ನು ಜಾಸ್ತಿ ಮಾಡದೇ ಇರೋ ಕಾರಣ.
ಸೊ ನಾವು ಇವತ್ತು ಪ್ರಪಂಚದಲ್ಲಿ ಯಾವ್ದ್ಯಾವ್ದೋ ವಿಷಯಗಳನ್ನೆಲ್ಲ ಕಲಿತಾ ಇದ್ದೀವಿ, ಆದರೆ ಈ ರೀತಿ ನಮ್ಮ ಬ್ರೈನಿಗೆ ಸಂಬಂಧಪಟ್ಟಿದ್ದ ವಿಷಯಗಳನ್ನ ನಾವು ಕಲಿತಾ ಇಲ್ಲ.
ಹ್ಮ್ ಹಾ
ಇದರಿಂದ ನಾವು ಅನಾವಶ್ಯಕವಾಗಿ ಹಣವನ್ನು ವ್ಯಯ ಮಾಡ್ತಾ ಇದ್ದೀವಿ.
ಹಾ
ಇದು ಯಾವುದು ರೂಟ್ ಲೆವೆಲ್, ನಾನು ಎಲ್ಲಿ ಸರಿ ಮಾಡ್ಕೊಳ್ಬೇಕಂತ ನನಗೆ ಕ್ಲಾರಿಟಿ ಇಲ್ಲ. ಈ ಕ್ಲಾರಿಟಿ ತಿಳ್ಕೊಳೋ ತನಕ ನಮಗೆ ಎಲ್ಲಿಂದ ವರ್ಕೌಟ್ ಮಾಡ್ಕೊಳ್ಬೇಕು, ಯಾವ ರೀತಿ ನಾನು ಬೆಳವಣಿಗೆ ಮಾಡ್ಕೊಳಕ್ಕಾಗತ್ತೆ ನನಗೆ ಆರೋಗ್ಯದಲ್ಲಿ ಅಂತ ನನಗೆ ಕ್ಲಾರಿಟಿ ಸಿಗಲ್ಲ.
ಹ್ಮ್ ಹ್ಮ್ ಹಾ ಹಾ
ಸೊ ಅಲ್ಟಿಮೇಟ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಂದು ಬಾಡಿಗೂ ಅದರದ್ದೇ ಆದಂಥ ಮೆಮೊರಿ ಇರುತ್ತೆ.
ಓಕೆ.
ಆ ಮೆಮೊರಿನ ನಾವು ಇಲ್ಲಿ ಇಂಟೆಲಿಜೆನ್ಸ್ ಅಂತ ಕರೀತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಆ ಇಂಟೆಲಿಜೆನ್ಸನ್ನು ನಾವು ಸರಿಯಾಗಿ ಬಳಕೆ ಮಾಡ್ಕೊಂಡಿಲ್ಲ ಅಂದರೆ ಅದು ನನ್ನ ದೇಹಕ್ಕೆ ಹಾನಿಯನ್ನು ಮಾಡೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್.
ಕೆಲವೊಬ್ಬರಿಗೆ ಬಾಡಿಯಲ್ಲಿ ತುಂಬ ಎನರ್ಜಿ ಇರುತ್ತೆ, ಅವ್ರು ಖರ್ಚು ಮಾಡ್ತಾರಲ್ಲ ಅದನ್ನು, ಆ ಆ ಒಂದು ಎನರ್ಜಿನ ಯೂಸ್ ಮಾಡ್ಕೊತಾರಲ್ಲ, ಆವಾಗ ಆ ವ್ಯಕ್ತಿಯಲ್ಲಿ ಬಿಹೇವಿಯರಲ್ ಪ್ರಾಬ್ಲಮ್ಸ್ಗಳನ್ನು ನಾವು ನೋಡ್ಬಿಡ್ತೀವಿ. ಬೇರೆಯವ್ರ ಮೇಲೆ ಸುಮ್ಮನೆ ರೇಗ್ತಾ ಇರ್ತಾರೆ, because ಇವರಲ್ಲಿರೋ ಬಾಡಿಯಲ್ಲಿ ಎನರ್ಜಿ ಖಾಲಿ ಆಗದೆ ಇರೋ ಕಾರಣ. ಅಂದರೆ ನನ್ನಲ್ಲಿರುವಂತಹ ಬೆಸ್ಟ್ ಕ್ವಾಲಿಟಿಗಳನ್ನು, ಇಂಟೆಲಿಜೆನ್ಸ್ಗಳನ್ನು ನಾನು ಸರಿಯಾಗಿ ಬಳಕೆ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಸುತ್ತಮುತ್ತ ಎನ್ವೈರ್ನ್ಮೆಂಟನ್ನು ನಾನು ಖುಷಿಯಾಗಿರೋಕ್ಕೆ ಬಿಡಲ್ಲ. ನಾನೇ ನನಗೆ ಗೊತ್ತಿಲ್ಲದೆ ಅದಕ್ಕೆ ನೋವು ಮಾಡ್ತಾ ಇರ್ತೀನಿ, ಜನಗಳಿಗೆ ನೋವು ಮಾಡ್ತಾ ಇರ್ತೀನಿ. ಸೊ ಇವತ್ತು ಮನೆಯಲ್ಲಿ ಎಷ್ಟೋ ಒಂದು ರೀತಿಯಾದಂತಹ ವೈಮನಸ್ಯಗಳನ್ನು ನಾವು ನೋಡ್ತಾ ಇದ್ದೀವಪ್ಪ ಅಂತ ಹೇಳಿದ್ರೆ, ಅಲ್ಲಿ ಇರುವಂತಹ ಮನಸ್ಸುಗಳು ಅಥವಾ ಹೃದಯಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಎಲ್ಲರೂ ಕೂಡ ಇನ್ನೊಬ್ರ ಹತ್ರ ಕೆಲಸ ಮಾಡಿಸ್ಬೇಕಂತಾನೆ ಇಷ್ಟಪಡ್ತಾರೆ ವಿನಃ ತಾನೇ ಕೆಲಸ ಮಾಡಬೇಕು ಅನ್ನೋದು ಇವತ್ತು ತುಂಬ ರೂಡಿಮೆಂಟ್ರಿ ಆಗಿ ಹೋಗ್ತಾ ಇದೆ. ಅಂದರೆ ಬಳಕೆ ಆಗ್ತಾ ಇಲ್ಲ, ದೇಹದ ಚಲನೆ ತುಂಬ ಕಡಿಮೆ ಆಗ್ತಿದೆ. ಹಾಗಾಗಿ ಅವ್ರಿಗೆ ಬೇರೆ ಬೇರೆ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ಗಳು ಮತ್ತು ಬಿಹೇವಿಯರಲ್ ಇಶ್ಯೂಸ್ಗಳನ್ನು ನಾವು ನೋಡ್ತಾ ಇದ್ದೀವಿ.